ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಎಂಬ ಪಾಠದಿಂದ ಸಂವಿಧಾನಾತ್ಮಕ ಬೆಳವಣಿಗೆ. ಇದರಲ್ಲಿ ನಾವು ಪ್ರಮುಖ ಅಂಶವನ್ನು ಗಮನಿಸುವುದಾದರೆ, ಭಾರತದಲ್ಲಿ ಬ್ರಿಟಿಷರ ಆಡಳಿತ ಹೆಚ್ಚುತ್ತಾ ಹೋದಂತೆ ಸಮಸ್ಯೆಗಳು ಕೂಡ ಹೆಚ್ಚುತ್ತಾ ಹೋದವು. ಅವುಗಳನ್ನು ಕಾನೂನು, ಕಾಯ್ದೆ, ನೀತಿಯಲ್ಲಿ ಜಾರಿಗೊಳಿಸುತ್ತಾ ಅವು ಭಾರತೀಯರಿಗೆ ಸ್ಪಂದಿಸುತ್ತಾ ಇರಬೇಕಾಗಿತ್ತು. ಆದುದರಿಂದ ಪ್ರಮುಖವಾಗಿ ಕಾಯ್ದೆಗಳು ಜಾರಿಗೊಂಡವು. ಅವುಗಳಲ್ಲಿ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಪ್ರಮುಖವಾಗಿ ಮೊದಲನೇದಾಗಿದೆ.
1765ರಲ್ಲಿ ದಿವಾನಿ ಹಕ್ಕಿನ ನಂತರ ಕಂಪನಿಯ ಅಧಿಕಾರಿಗಳು ತಮ್ಮ ವೈಯಕ್ತಿಕ ಸಂಪತ್ತನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಹಾಗೂ ಇದನ್ನು ಇಂಗ್ಲೆಂಡಿನ ಶಾಸನ ಸಭೆಯ ಸದಸ್ಯನಾದ ಎಡ್ಮಂಡ್ ಬರ್ಕನು ಅಪರಾಧ ತೆರಿಗೆ ಎಂದು ಟೀಕಿಸುತ್ತಾನೆ. ಈ ಹಿನ್ನೆಲೆಯಲ್ಲಿ 1773ರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೊಳಿಸಲಾಗುತ್ತದೆ. ಈ ಕಾಯ್ದೆಯ ಪ್ರಮುಖ ಅಂಶಗಳೇನೆಂದರೆ, ಈ ಕಾಯ್ದೆಯ ಜಾರಿಗೆ ಬರುವ ಪೂರ್ವದಲ್ಲಿ ಬ್ರಿಟಿಷರ ಅಧೀನದಲ್ಲಿದ್ದ ಪ್ರಾಂತ್ಯಗಳನ್ನು ಮೂರು ಪ್ರೆಸಿಡೆನ್ಸಿಗಳಾಗಿ ವಿಂಗಡಿಸಲಾಗುತ್ತದೆ. ಹಾಗೂ ಆ ಮೂರು ಪ್ರೆಸಿಡೆನ್ಸಿಗಳೆಂದರೆ ಬಂಗಾಳ, ಮದ್ರಾಸ್, ಮುಂಬೈ ಪ್ರೆಸಿಡೆನ್ಸಿಗಳು. ಇವುಗಳು ಪ್ರತ್ಯೇಕವಾಗಿ ಮತ್ತು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಾ ಹೋಗ್ತವೆ. ಹಾಗೂ ಈ ಕಾಯ್ದೆಯ ಪ್ರಕಾರ ಬಂಗಾಳದ ಪ್ರೆಸಿಡೆನ್ಸಿಯು ಉಳಿದ ಎಲ್ಲ ಪ್ರೆಸಿಡೆನ್ಸಿಗಳ ಗವರ್ನರ್ ಜನರಲ್ ಆಗಿ ಅಧಿಕಾರವನ್ನು ಪಡೆಯುತ್ತಾರೆ. ಬಂಗಾಳದ ಗವರ್ನರ್ ಜನರಲ್ ಮೂರು ಪ್ರೆಸಿಡೆನ್ಸಿಗಳಿರ್ತಾವಲ್ಲ, ಆ ಪ್ರೆಸಿಡೆನ್ಸಿಗಳಿಗೆ ಗವರ್ನರ್ ಜನರಲ್ ಆಗಿ ಆಯ್ಕೆ ಆಗ್ತಾನೆ. ಹಾಗೂ ಗವರ್ನರ್ ಜನರಲ್ಗೆ ಬಾಂಬೆ ಮತ್ತು ಮದ್ರಾಸ್ಗಳ ಪ್ರೆಸಿಡೆನ್ಸಿಗಳ ನಿರ್ದೇಶಿಸುವ ಮತ್ತು ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆ ನಡೆಸುವ ಅಧಿಕಾರವನ್ನು ಈ ಕಾನೂನು ನೀಡ್ತದೆ. ಹಾಗೂ ಬಂಗಾಳದ ಸರ್ಕಾರದ ಮತ್ತು ಇಂಗ್ಲೆಂಡಿನ ನಿರ್ದೇಶಕ ಮಂಡಳಿಯು ಪೂರ್ವ ನಿರ್ದೇಶಕ ಮಂಡಳಿಯ ಏನು ಅನುಮತಿ ಇಲ್ಲದೆ ಯಾವುದೇ ಯುದ್ಧ ಮತ್ತು ರಾಜಿ ಸಂಧಾನವನ್ನು ನಡೆಸುವಂತಿಲ್ಲ ಮತ್ತು ಘೋಷಿಸುವಂತಿಲ್ಲ. ತೀರ ತುರ್ತಾದ ಸಂದರ್ಭಗಳಲ್ಲಿ ಮಾತ್ರ ಇಂತಹ ನಿಬಂಧನೆಗಳನ್ನು ವಿನಾಯಿತಿ ಇತ್ತು. ಹಾಗೂ ಕೋಲ್ಕತ್ತಾದಲ್ಲಿ ಈ ಕಾಯ್ದೆಯ ಮೇರೆಗೆ ಸುಪ್ರೀಂ ಕೋರ್ಟನ್ನು ನಿರ್ಮಿಸಲಾಗುತ್ತದೆ. ಹಾಗೂ ಈ ಕೇಂದ್ರ ನ್ಯಾಯಾಲಯದಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶರು ಹಾಗೂ ಮೂರು ಸಾಮಾನ್ಯ ನ್ಯಾಯಾಧೀಶರು ಕಾರ್ಯನಿರ್ವಹಿಸುತ್ತಾರೆ.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ, ಅವರ ಗವರ್ನರ್ ಜನರಲ್ನ ಅನುಮತಿ ಇಲ್ಲದೆ ಶಾಂತಿ ಒಪ್ಪಂದ ಮತ್ತು ಯುದ್ಧ ಸಂಧಾನ ಯುದ್ಧವನ್ನು ಮಾಡುವಂತಿರಲಿಲ್ಲ ಮತ್ತು ಇದರಿಂದ ಸುಪ್ರೀಂ ಕೋರ್ಟ್ ಸ್ಥಾಪಿತವಾಯಿತು. ಅಂತರ್ಬಂಧದ ಕಾಯ್ದೆ 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ.
ಇದು 1773ರಲ್ಲಿ ರೆಗ್ಯುಲೇಟರ್ ಕಾಯ್ದೆ. ಕೆಲವು ಅನಿಶ್ಚಿತತೆಗಳು, ಅಂದರೆ ತೀರ್ಮಾನವನ್ನು ತೆಗೆದುಕೊಳ್ಳದೆ ಆಗದಂತಿರುವ ಸಮಸ್ಯೆಗಳು ಎದುರಾದವು. ಬ್ರಿಟಿಷ್ ಸರ್ಕಾರ ಇವುಗಳನ್ನು ನಿರ್ವಹಿಸುವುದರ ಜೊತೆಗೆ ಬ್ರಿಟಿಷ್ ಸರ್ಕಾರ ಮತ್ತು ಈಸ್ಟ್ ಇಂಡಿಯಾ ಕಂಪನಿಗಳು ಎರಡು ಅಂತಿಮ ನಿರ್ಧಾರವನ್ನು ಸ್ಪಷ್ಟಪಡಿಸುವುದು ಈ ಕಾಯ್ದೆಯ ಉದ್ದೇಶವಾಗಿದೆ. ಇಂಗ್ಲೆಂಡ್ ಸರ್ಕಾರ ಈ ಕಾಯ್ದೆಗಳ ಹೊಸ ನಿಬಂಧನೆಗಳನ್ನು ಹೇರುವುದರ ಜೊತೆಗೆ ಭಾರತ ಕಂಪನಿಗಳ ಭಾರತ ನಿರ್ಣಯವಾಗಿ ನಿಯಂತ್ರಿಸಿತು. ಇಲ್ಲಿರುವ ಒಬ್ಬ ಗವರ್ನರ್ ಜನರಲ್ ಯಾವ ರೀತಿ ಬೇಕಾದರೂ ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಅವಕಾಶವನ್ನು ಕೊಟ್ಟಿದ್ದನು. ಇವುಗಳನ್ನು ಒಂದು ಹಂತಕ್ಕೆ ತರುವಂತ ವ್ಯವಸ್ಥೆ ಮಾಡಲಾಯಿತು. ಇಲ್ಲಿರುವ ಒಬ್ಬ ಗವರ್ನರ್ ಜನರಲ್ ಮೇಲ್ಭಾಗದಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ ಮತ್ತೆ ನಿಯಂತ್ರಣ ಮಂಡಳಿಯನ್ನು ತಂದನು. ಮತ್ತೊಂದು ಪ್ರಮುಖ ಅಂಶವೇನೆಂದರೆ, ಈ ನಿಯಂತ್ರಣ ಮಂಡಳಿಯ ಈ ಗವರ್ನರ್ ಜನರಲ್ ಮೂವರನ್ನು ನ್ಯಾಯಾಧೀಶರು ಮತ್ತು ನಾಲ್ಕು ಜನ ಸಹಾಯಕ ಸೈನಿಕರನ್ನು ಇಟ್ಟುಕೊಂಡಿದ್ದನು. ಈ ನಿಯಂತ್ರಣ ಮಂಡಳಿಯಲ್ಲಿ ಆರು ಜನ ಕಮಿಷನರ್ ಅನ್ನು ಒಳಗೊಂಡ ಹೊಸ ಸಂಸ್ಥೆಯನ್ನು ಹುಟ್ಟುಹಾಕಲಾಯಿತು. ಇಲ್ಲಿ ಪ್ರಮುಖವಾಗಿ ನಿರ್ದೇಶನ ಮಂಡಳಿಯ ಜಾಗದಲ್ಲಿ ನಿಯಂತ್ರಣ ಮಂಡಳಿ ಹುಟ್ಟಿಕೊಂಡಿತು. ಈ ಮಂಡಳಿಯಲ್ಲಿ ನಾಗರಿಕರಣ, ಮಿಲಿಟರಿ, ಕಂದಾಯ ವಿಷಯಗಳಲ್ಲಿ ನಿರ್ದೇಶಿಸುವ, ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆ ನಡೆಸುವ ಅಧಿಕಾರ ಪಡೆದಿತ್ತು. ಇಂಗ್ಲೆಂಡ್ ನಿರ್ದೇಶನ ಮಂಡಳಿ ಮತ್ತು ನಿಯಂತ್ರಣ ಮಂಡಳಿ ಎರಡೂ ಜಾರಿಯಲ್ಲಿದ್ದವು. ಭಾರತವು ತಮ್ಮ ಸಾರ್ವಭೌಮತ್ವವನ್ನು ಬ್ರಿಟಿಷ್ ರಾಜಸತ್ತೆಯ ಹೆಸರಿನಲ್ಲಿ ಪಡೆದಿದ್ದಾರೆ ವಿನಃ ಅವರದ್ದೇ ಸ್ವಂತ ಹಕ್ಕಿಲ್ಲ ಎಂದು ಈ ಕಾಯ್ದೆಯು ಹೇಳುವ ಮೂಲಕ ರಾಜಕೀಯ ಹಕ್ಕುಗಳು ಕಡಿಮೆ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಕಾಯ್ದೆಯಲ್ಲಿ ಭಾರತ ಕಂಪನಿಗಳ ಅಧೀನ ಪ್ರದೇಶಗಳಲ್ಲಿ ಇಂಗ್ಲೆಂಡ್ ಸರ್ಕಾರವೇ ತಮ್ಮ ಸಾರ್ವಭೌಮತ್ವವನ್ನು ಘೋಷಿಸಲಾಯಿತು. ಹಾಗೆ ಘೋಷಿಸಿದ್ದರಿಂದ ಎಲ್ಲ ಪ್ರದೇಶಗಳು ನೇರವಾಗಿ ಬ್ರಿಟಿಷ್ ಅಧಿಕಾರಕ್ಕೆ ಒಳಪಟ್ಟಿದ್ದವು.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ, ನಿರ್ದೇಶಕ ಮಂಡಳಿಯ ಬದಲಿಗೆ ನಿಯಂತ್ರಣ ಮಂಡಳಿ ಹೊಂದಿತ್ತು. ನಾಗರಿಕ, ಮಿಲಿಟರಿ ಮತ್ತು ಕಂದಾಯ ವಿಷಯಗಳಿಗೆ ಸಂಬಂಧಿಸಿದಂತೆ ನಿರ್ದೇಶಿಸುವ, ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆ ಮಾಡುವ ಎಲ್ಲ ಅಧಿಕಾರವನ್ನು ಹೊಂದಿತ್ತು. ನಂತರ ಮತ್ತು ಈ ಕಾಯ್ದೆಯು ಭಾರತದಲ್ಲಿ ಕಂಪನಿ ಹೊಂದಿದ್ದ ಭಾರತದ ಮೇಲೆ ಆಡಳಿತವನ್ನು ಇಂಗ್ಲೆಂಡ್ ಸರ್ಕಾರ ನೇರ ಆಡಳಿತಕ್ಕೆ ಹಸ್ತಾಂತರವಾಯಿತು. ನಂತರ ಇರುವುದು ಚಾರ್ಟರ್ ಕಾಯ್ದೆ. ಈ ಕಾಯ್ದೆಯ ಪ್ರಮುಖ ಅಂಶಗಳೆಂದರೆ ಇದು ಭಾರತದಲ್ಲಿ ಕಂಪನಿಯ ಪರವಾನಗಿಯನ್ನು ವಿಸ್ತರಿಸುವುದು ಮತ್ತು 20 ವರ್ಷಗಳಿಗೊಮ್ಮೆ ಆ ಕಾಯ್ದೆಯನ್ನು, ಚಾರ್ಟರ್ ಕಾಯ್ದೆಯನ್ನು ನವೀಕರಣ ಮಾಡುವುದು. ಈ ಕಾಯ್ದೆಯ ಬಗ್ಗೆ ದರ್ಶನ್ ಅವರು ವಿವರಿಸುತ್ತಾರೆ.
1813ರ ಚಾರ್ಟರ್ ಕಾಯ್ದೆಯ ಪ್ರಮುಖ ಉದ್ದೇಶ. ಚಾರ್ಟರ್ ಕಾಯ್ದೆ ಪ್ರತಿ 20 ವರ್ಷಕ್ಕೊಮ್ಮೆ ಜಾರಿಗೆ ತರಲಾಗಿದೆ. ಚಾರ್ಟರ್ ಕಾಯ್ದೆಯ ಪ್ರಮುಖ ಉದ್ದೇಶ ಭಾರತದಲ್ಲಿ ಪರವಾನಗಿಯನ್ನು ವಿಸ್ತರಿಸುವುದಾಗಿದೆ. ಚಾರ್ಟರ್ ಪ್ರತಿ 20 ವರ್ಷಕ್ಕೆ ಪರವಾನಗಿ ನವೀಕರಣ ಮಾಡುವ ಸಂದರ್ಭದಲ್ಲಿ ಇಂಗ್ಲೆಂಡ್ ಸರ್ಕಾರ ತೆಗೆದುಕೊಂಡ ಹೊಸ ನೀತಿಗಳನ್ನು ಈ ಕಾಯ್ದೆಯಲ್ಲಿ ಸೇರಿಸುತ್ತಾರೆ. ನವೀಕರಣ ಅಂದರೆ ನಾವು ಹಿಂಗೆ ಆಧಾರ್ ಕಾರ್ಡ್ ಹೆಂಗೆ ರಿನ್ಯೂವಲ್ ಮಾಡಿಸ್ತೀವೋ ಆ ಥರ ಇದನ್ನು ರಿನ್ಯೂವಲ್ 20 ವರ್ಷಕ್ಕೊಮ್ಮೆ ಇಂಗ್ಲೆಂಡ್ ಸರ್ಕಾರ ರಿನ್ಯೂವಲ್ ಮಾಡುವ ಸಂದರ್ಭವಾಗಿದೆ. 1813ರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆ ಈಸ್ಟ್ ಇಂಡಿಯಾ ಕಂಪನಿಗಳ ಪ್ರತಿ 20 ಮುಂದೆ 20 ವರ್ಷಗಳ ಆಡಳಿತವನ್ನು ನೀಡಲಾಗಿದೆ. ಈ ಕಾಯ್ದೆ ಜಾರಿಗೊಳಿಸುವ ಪೂರ್ವದಲ್ಲಿ ಭಾರತದಲ್ಲಿ ವ್ಯಾಪಾರ ಮಾಡುವ ಅಧಿಕಾರವನ್ನು ಕಂಪನಿ ಮಾತ್ರ ಮಾಡುವಂತಿತ್ತು. ಅಲ್ಲಿ ಮುಂದೆ ಇಚ್ಛೆ ಉಳ್ಳವರು ಯಾರಾದರೂ ಮಾಡಬಹುದು ಎಂದು ಮಾಡಬೇಕೆಂಬ ದೊಡ್ಡ ಹೋರಾಟ ನಡೆಯಿತು. ಇದರ ಪರಿಣಾಮ ಮುಕ್ತ ವ್ಯಾಪಾರ ಹೊಸ ಶಕೆ ಆರಂಭವಾಯಿತು. ಅನುಮತಿ ಮತ್ತು ಪರವಾನಗಿಗೆ ಹೊಸ ಕಾಲ ಆರಂಭವಾಯಿತು. ಮತ್ತು ಇನ್ನು ಮುಂದೆ ಗವರ್ನರ್ ಜನರಲ್ ಸೇನೆಯ ಮುಖ್ಯಸ್ಥನಾಗಿದ್ದನು. ನಿರ್ದೇಶಕ ಮಂಡಳಿ ನೇಮಿಸುವ ಅಧಿಕಾರವನ್ನು ಹೊಂದಿತ್ತು. ಚರ್ಚ್ಗಳು ಭಾರತಕ್ಕೆ ಪ್ರವೇಶಿಸುವ ಅಧಿಕೃತ ಅವಕಾಶವನ್ನು ನೀಡಲಾಗಿತ್ತು. ಇದರಿಂದ ಹೆಚ್ಚಿನ ಪ್ರಮಾಣದ ಕ್ರೈಸ್ತ ಮಿಷನರಿಗಳು ಭಾರತಕ್ಕೆ ಬರತೊಡಗಿದವು. ಕ್ರೈಸ್ತ ಧರ್ಮದ ಪ್ರಚಾರ ಹೆಚ್ಚಾಯಿತು ಮತ್ತು ಇಂಗ್ಲಿಷ್ ವಿದ್ಯಾಭ್ಯಾಸ ವಿಸ್ತರಣೆ ಭಾರತದಲ್ಲಿ ಅತಿ ಹೆಚ್ಚಾಯಿತು. ಈ ಮೇಲಿನ ಕಾರಣಗಳಿಂದ 1813ರ ಚಾರ್ಟರ್ ಕಾಯ್ದೆ ಚಾರಿತ್ರಿಕವಾದದ್ದಾಗಿದೆ.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ ವ್ಯಾಪಾರದ ಶಕೆ ಹೊಸ ಶಕೆ ಆರಂಭವಾಯಿತು. ನಂತರ ಗವರ್ನರ್ ಜನರಲ್ ಮತ್ತು ಸೇನೆ ಮುಖ್ಯಸ್ಥರು ನಿರ್ದೇಶಕ ಮಂಡಳಿ ನೇಮಿಸುವ ಅಧಿಕಾರವನ್ನು ಪಡೆಯಿತು. ನಂತರ ಕ್ರೈಸ್ತ ಮಿಷನರಿಗಳು ಭಾರತಕ್ಕೆ ಬರತೊಡಗಿದವು ಮತ್ತು ಕ್ರೈಸ್ತ ಧರ್ಮ ಪ್ರಚಾರ ಮತ್ತು ಇಂಗ್ಲಿಷ್ ಶಿಕ್ಷಣವನ್ನು ಹೆಚ್ಚಿಸುವ ಪ್ರಯತ್ನ ನಡೆಸಿದವು. ಇದರ ನಂತರ ಬಂದ ಚಾರ್ಟರ್ ಕಾಯ್ದೆ 1833, ಇದನ್ನು ಪ್ರಸನ್ನ ವಿವರಿಸುತ್ತಾರೆ.
ಈ ಕಾಯ್ದೆಯು ಅನುಷ್ಠಾನಕ್ಕೆ ಬರುವ ಪೂರ್ವದಲ್ಲಿಯೇ ಭಾರತದ ಒಟ್ಟು ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಿಸುವ ಉದ್ದೇಶವು ಈ ಕಾಯ್ದೆಯ ಅನುಷ್ಠಾನದ ಹಿನ್ನೆಲೆಯಾಗಿದೆ. ಈಸ್ಟ್ ಇಂಡಿಯಾ ಕಂಪನಿಯು ಮುಂದಿನ 20 ವರ್ಷ ಪರವಾನಗಿಯಾಗಿ ನೀಡಲಾಗಿತ್ತು. ಇವುಗಳ ಪ್ರಮುಖ ಅಂಶಗಳೆಂದರೆ, ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಆಗಿ ಮರುನಾಮಕರಣ ಮಾಡಲಾಯಿತು. ಭಾರತದ ಎಲ್ಲ ವ್ಯಾಪಾರಿ ಸರಕು ಸೇವೆಗಳು ನಿರ್ಧರಿಸುವ, ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆಗೆ ತರುವ ಅಧಿಕಾರವನ್ನು ಗವರ್ನರ್ ಜನರಲ್ ಹೊಂದಿದ್ದನು. ಹಾಗೂ ದೇಶೀಯ ಸಂಸ್ಥಾನಗಳ ಜೊತೆಗೆ ಯುದ್ಧ, ಶಾಂತಿ ಮತ್ತು ರಾಜತಾಂತ್ರಿಕ ಸಂಬಂಧದ ಎಲ್ಲ ವಿಷಯಗಳನ್ನು ಗವರ್ನರ್ ಜನರಲ್ ತೀರ್ಮಾನಿಸುವ ಹಕ್ಕನ್ನು ಹೊಂದಿದ್ದನು. ಬಂಗಾಳದ ಗವರ್ನರ್ ಜನರಲ್ ಕಾರ್ಯಾಂಗದ ಸಭೆಯಲ್ಲಿ ಉಳಿದ ಸದಸ್ಯರ ಜೊತೆಗೆ ಯಾವುದರ ವಿಷಯದ ಮೇಲೆ ಒಮ್ಮತ ಮಾಡುತ್ತಿದ್ದಾಗ ಅವನು ಬಹುಮತ ನಿರ್ಣಯವನ್ನು ತೆಗೆದುಕೊಂಡರೆ ಇವುಗಳ ಕಾರಣವನ್ನು ಲಿಖಿತ ರೂಪದಲ್ಲಿ ಬರೆದುಕೊಡಬೇಕಾಯಿತು. ಹಾಗೂ ಧರ್ಮ, ಬಣ್ಣ ಹಾಗೂ ಹುಟ್ಟಿನ ಆಧಾರದ ಮೇಲೆ ತಾರತಮ್ಯತೆ ಮಾಡುವಂತಿಲ್ಲ ಎಂಬುದು ಈ ಕಾಯ್ದೆಯ ನಿರ್ದೇಶನವಾಗಿದೆ. ಗವರ್ನರ್ ಜನರಲ್ ಕಾರ್ಯಾಂಗದ ಸಭೆಯಲ್ಲಿ ನ್ಯಾಯಾಂಗದ ಸದಸ್ಯರನ್ನಾಗಿ ನೇಮಕ ಮಾಡಿಕೊಳ್ಳಲಾಗಿತ್ತು. ಎಲ್ಲ ಬ್ರಿಟಿಷ್ ವ್ಯಾಪಾರಿಗಳು ಭಾರತಕ್ಕೆ ಬರಲು ಮುಕ್ತ ಪರವಾನಗಿಯಾಗಿ ನೀಡಲಾಗಿತ್ತು. ಈ ಕಾಯ್ದೆಯು 1830ರ ದಶಕದಲ್ಲಿ ಭಾರತದ ಆಂತರಿಕ ಮತ್ತು ಇಂಗ್ಲೆಂಡಿನಲ್ಲಿದ್ದ ವಿವಿಧ ರಾಜಕೀಯ ವಿದ್ಯಮಾನಗಳ ಮೇಲೆ ಬೆಳಕಿನ ಪರಿಣಾಮ ಬೀರಿತು.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ, ಯಾವುದೇ ವರ್ಗದಲ್ಲಿ ಯಾವುದರಲ್ಲಿಯೂ ತಾರತಮ್ಯತೆ ಮಾಡುವಂತಿರಲಿಲ್ಲ ಮತ್ತು ನ್ಯಾಯ ಪರಿಣಿತರನ್ನು ನೇಮಿಸಿದರು. ನಂತರ ಮುಕ್ತ ಪರವಾನಗಿಯನ್ನು ನೀಡಲಾಯಿತು. ನಂತರ ಬಂದ ಕಾಯ್ದೆ ಬ್ರಿಟಿಷ್ ಸರ್ಕಾರ ಕಾಯ್ದೆ. ಈಸ್ಟ್ ಇಂಡಿಯಾ ಕಂಪನಿ ಅವರ ದುರಾಡಳಿತ ಹಾಗೂ ಭಾರತೀಯರ ಮೇಲೆ ನಡೆದ ಶೋಷಣೆಗಳಿಂದ 1857ರಲ್ಲಿ ಸಿಪಾಯಿ ದಂಗೆ ಸಂಭವಿಸಿತು. ನಂತರ ಕಂಪನಿಯ ಆಡಳಿತದಲ್ಲಿದ್ದ ಭಾರತವು ಇಂಗ್ಲೆಂಡ್ ರಾಣಿಯ ಕೈಗೆ ನೇರ ಆಳ್ವಿಕೆಗೆ ಹಸ್ತಾಂತರವಾಯಿತು. ಈ ಕಾಯ್ದೆಯಲ್ಲಿ ಪ್ರಮುಖವಾಗಿರುವುದು ಭಾರತ ಸರ್ಕಾರ ಕಾಯ್ದೆ. ಈ ಕಾಯ್ದೆಯ ಇಸ್ವಿ 1858. ಇದನ್ನು ನಿಖಿತಾ ಅವರು ವಿವರಿಸುತ್ತಾರೆ.
1857ರ ಸೈನಿಕ ಮತ್ತು ನಾಗರಿಕ ಕ್ರಾಂತಿಯ ಈಸ್ಟ್ ಇಂಡಿಯಾ ಕಂಪನಿಯ ದುರಾಡಳಿತ ವಿರೋಧ ಭಾರತ ಮತ್ತು ಕಾಯ್ದೆಗಳಿಂದಾಗಿ 1857ರ ಸಿಪಾಯಿ ದಂಗೆ ಸಂಭವಿಸಿತು. ಅರ್ಥೈಸಿಕೊಳ್ಳಬೇಕಾದ ಬ್ರಿಟಿಷ್ ಭಾರತವು ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಗೆ ಒಳಪಡುವಂತಾಯಿತು. 1858ರಂದು ಬ್ರಿಟಿಷ್ ರಾಣಿ ವಿಕ್ಟೋರಿಯಾ ಅವರು ಒಂದು ಘೋಷಣೆ ಹೊರಡಿಸಿದರು. ಅವರ ಆಡಳಿತಾವಧಿಯಲ್ಲಿ ಭಾರತದ ಎಲ್ಲ ಕ್ಷೇತ್ರಗಳಿಗೂ ಅಭಿವೃದ್ಧಿಪಡಿಸಲಾಗುವುದೆಂದು ಘೋಷಿಸಿದ ಈ ಕಾಯ್ದೆಯ ಪ್ರಮುಖ ಅಂಶಗಳೇನೆಂದರೆ, ಈಸ್ಟ್ ಇಂಡಿಯಾ ಕಂಪನಿಯ ಮಾನ್ಯತೆ ರದ್ದುಗೊಳಿಸಿ ಬ್ರಿಟಿಷ್ ರಾಣಿಯವರನ್ನು ಭಾರತದ ಆಳ್ವಿಕೆಗೆ ಆಡಳಿತಕ್ಕೆ ವರ್ಗಾಯಿಸಲಾಯಿತು. ಗವರ್ನರ್ ಜನರಲ್ ಹುದ್ದೆಯ ಪದನಾಮವನ್ನು ಬದಲಾಯಿಸಿ ವೈಸ್ರಾಯ್ ಎಂಬ ಪದನಾಮವನ್ನು ವೈಸ್ರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ ನೇಮಕಗೊಂಡರು. Secretary of State for India ಸ್ಥಾನವನ್ನು ಬ್ರಿಟಿಷ್ ಸರ್ಕಾರ ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ಸೃಷ್ಟಿಸಿತು. ಇವರಿಗೆ ಸಹಾಯ ಮಾಡಲು 15 ಸದಸ್ಯರನ್ನೊಳಗೊಂಡ ಭಾರತ ಮಂಡಳಿ ಕೌನ್ಸಿಲ್ ಆಫ್ ಇಂಡಿಯಾ ಅಸ್ತಿತ್ವಕ್ಕೆ ಬಂದಿತು. ಕಾನೂನು ಮುಂದೆ ಸಮಾನತೆ.
ಈ ಕಾಯ್ದೆಯ ಪ್ರಮುಖ ಅಂಶವೆಂದರೆ ಭಾರತೀಯರು ದಂಗೆ ಎದ್ದಿದ್ದರಿಂದ ಅವರನ್ನು ಸಮಾಧಾನ ಮಾಡಿ ಅವರಿಗೆ ಅನೇಕ ಸವಲತ್ತುಗಳನ್ನು ಕೊಡುವುದು ಈ ಕಾಯ್ದೆಯ ಪ್ರಮುಖ ಅಂಶವಾಗಿದೆ. ಆದುದರಿಂದ Secretary for India ಇವರನ್ನು ನೇಮಿಸಿದರು. ಇವರು ಭಾರತೀಯರಿಗೆ ಅನೇಕ ಸವಲತ್ತುಗಳನ್ನು ಮತ್ತು ಅವರನ್ನು ದಂಗೆ ಎದ್ದಿರುವವರನ್ನು ಶಾಂತಿ ಒಪ್ಪಂದಗಳ ಮೂಲಕ ಸಂಧಾನ ಮಾಡಿದರು. ನಂತರ 1861ರ ಭಾರತೀಯ ಪರಿಷತ್ ಕಾಯ್ದೆಯನ್ನು ಸುಲ್ತಾನ್ ರವರು ವಿವರಿಸುತ್ತಾರೆ.
1861ರ ಭಾರತೀಯ ಪರಿಷತ್ತು ಕಾಯ್ದೆ. ಈ ಕಾಯ್ದೆಯು 1857ರ ಘಟನೆಯ ನಂತರ ಜಾರಿಗೊಂಡ ಕಾಯ್ದೆಯಾಗಿದೆ. ಈ ಕಾಯ್ದೆಯ ಮೂಲಕ ಭಾರತೀಯರಿಗೆ ಶಾಸನ ರೂಪಿಸುವ ಪ್ರಕ್ರಿಯೆಯಲ್ಲಿ ಸ್ಥಾನವನ್ನು ಕಲ್ಪಿಸಲಾಯಿತು. ಭಾರತೀಯರಿಗೆ ಬ್ರಿಟಿಷರ ಬಗೆಗೆ ತಿಳಿದಿರುವ ಅಭಿಪ್ರಾಯಗಳನ್ನು ತಿಳಿಯಲು ಭಾರತೀಯರಿಗೆ ಪ್ರಾತಿನಿಧ್ಯ ನೀಡಲಾಯಿತು. ಇದನ್ನು ಇಂಗ್ಲಿಷ್ನಲ್ಲಿ ಪಾಲಿಸಿ ಆಫ್ ಅಸರ್ಷನ್ ಎಂದು ಕರೆಯಲಾಗುತ್ತದೆ. ಈ ಕಾಯ್ದೆಯ ಪ್ರಮುಖ ಅಂಶಗಳೇನೆಂದರೆ, ವೈಸ್ರಾಯ್ ಕೌನ್ಸಿಲ್ಗೆ ಭಾರತೀಯರನ್ನು ಅಧಿಕಾರಯುತ ಸದಸ್ಯರಾಗಿ ನಾಮಕರಣ ಮಾಡಲಾಯಿತು. ತುರ್ತು ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಲು ಅಧಿಕಾರವನ್ನು ಗವರ್ನರ್ ಜನರಲ್ಗೆ ನೀಡಲಾಯಿತು.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ ಶಾಸನ ರೂಪಿಸುವ ಮತ್ತು ಭಾರತೀಯರು ಬ್ರಿಟಿಷರ ಬಗ್ಗೆ ತಿಳಿಯುವ ಅವಕಾಶವನ್ನು ಈ ಕಾಯ್ದೆ ನೀಡಲಾಗಿದೆ. ನಂತರ ಇರುವ 1892ರ ಭಾರತೀಯ ಪರಿಷತ್ ಕಾಯ್ದೆ, ಇದನ್ನು ಸಂಪತ್ ವಿವರಿಸುತ್ತಾರೆ.
ಈ ಕಾಯ್ದೆಯು 1811ರ ಮುಂದುವರೆದ ಕಾಯ್ದೆಯಾಗಿದೆ. 1892ರ ಕಾಯ್ದೆಯು ಭಾರತೀಯರಾಗಿದ್ದ ಶಾಸನಸಭೆಯ ಪ್ರಾತಿನಿಧ್ಯವನ್ನು ಮತ್ತಷ್ಟು ವಿಸ್ತರಿಸಿತು. ಕಾಂಗ್ರೆಸ್ ಸಂಘಟನೆಯು ಬ್ರಿಟಿಷ್ ಆಡಳಿತದ ಬಗ್ಗೆ ತಳೆದ ವಿಮರ್ಶನಾತ್ಮಕ ನಿಲುವು ಹಿನ್ನೆಲೆಯಲ್ಲಿ ಭಾರತೀಯರ ಪ್ರಾತಿನಿಧ್ಯವನ್ನು ಹೆಚ್ಚಿಸಿತು. ಈ ಕಾಯ್ದೆಯ ಪ್ರಮುಖ ಅಂಶಗಳು ಏನೆಂದರೆ, ಕೇಂದ್ರ ಹಾಗೂ ಪ್ರಾಂತೀಯ ಶಾಸನಸಭೆಯ ಹೆಚ್ಚುವರಿ ಸದಸ್ಯರನ್ನು ಆಯ್ಕೆಗೊಳಿಸಲಾಯಿತು. ಶಾಸನಸಭೆಯ ಅಧಿಕಾರವನ್ನು ಹೆಚ್ಚಿಸಿ ಆ ಬಜೆಟ್ನ ಬಗ್ಗೆ ಚರ್ಚಿಸುವ ಅಧಿಕಾರವನ್ನು ನೀಡಲಾಯಿತು ಮತ್ತು ಸಾರ್ವಜನಿಕ ಆಸಕ್ತಿ ವಿಷಯದ ಬಗ್ಗೆ ಸರ್ಕಾರವನ್ನು ಪ್ರಶ್ನಿಸುವ ಹಕ್ಕನ್ನು ನೀಡಲಾಯಿತು.
ಈ ಕಾಯ್ದೆಯ ಪ್ರಮುಖ ಅಂಶವೆಂದರೆ ಕಾಂಗ್ರೆಸ್ ಪಕ್ಷ ಎಂಬ ಒಂದು ಪಕ್ಷವಿತ್ತು. ನಂತರ ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳು ಹೆಚ್ಚು ಸದಸ್ಯರನ್ನು ಆಯ್ಕೆಗೊಳಿಸಿತು. ಹೆಚ್ಚು ಸದಸ್ಯರನ್ನಾಗಿ ಅವರಿಗೆ ಬಜೆಟ್ ಮಂಡಳಿ ಬಗ್ಗೆ ಚರ್ಚಿಸುವ ಅವಕಾಶವನ್ನು ನೀಡಿತು. ನಂತರ ಇರುವುದು 1909 ಭಾರತೀಯ ಪರಿಷತ್ ಕಾಯ್ದೆ. ಇದನ್ನು ಸಂದೀಪ್ ವಿವರಿಸುತ್ತಾನೆ.
1909 ಭಾರತೀಯ ಪರಿಷತ್ ಕಾಯ್ದೆ. ಈ ಕಾಯ್ದೆಯನ್ನು ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಎಂದು ಕರೆಯುವರು. ಲಾರ್ಡ್ ಮಿಂಟೋ ಇವರು ಭಾರತದ ವೈಸರಾಯ್ ಆಗಿದ್ದರು. ಲಾರ್ಡ್ ಮಾರ್ಲೆ ಅವರು ಭಾರತದ ಸೆಕ್ರೆಟರಿ ಆಫ್ ಸ್ಟೇಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಬ್ರಿಟಿಷರು ಭಾರತೀಯರನ್ನು ಒಡೆದು ಆಳಲು ಈ ಕಾಯ್ದೆಯನ್ನು ಬಳಸಿಕೊಂಡರು. ಈ ಕಾಯ್ದೆಯ ಪ್ರಮುಖ ಅಂಶಗಳೆಂದರೆ ಕೇಂದ್ರ ಶಾಸನ ಸಭೆಗಳ ಸದಸ್ಯರ ಸಂಖ್ಯೆ 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು.
ಪ್ರಾಂತ್ಯಗಳಲ್ಲೂ ಶಾಸನ ಸಭೆಗಳ ಸದಸ್ಯರ ಸ್ಥಾನಗಳನ್ನು ಹೆಚ್ಚಿಸಲಾಯಿತು. ಮೊದಲ ಬಾರಿಗೆ ಚುನಾವಣಾ ಮೂಲಕ ಶಾಸನ ಸಭೆಗೆ ಆಯ್ಕೆಯಾಗಲು ಅವಕಾಶ ನೀಡಲಾಯಿತು. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು.
ಈ ಕಾಯ್ದೆ ತಿಳಿಸುವುದೇನೆಂದರೆ, ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಲಾಗಿದೆ ಮತ್ತು ಈ ಕಾಯ್ದೆಗೆ ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಎಂದು ಹೆಸರು ಕೊಡಲಾಗಿದೆ. ಈ ಕಾಯ್ದೆಯ ಪ್ರಕಾರ ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆಯನ್ನು ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ನಂತರ ಬಂದ ಕಾಯ್ದೆ ಭಾರತ ಸರ್ಕಾರ ಕಾಯ್ದೆ 1919. ಇದನ್ನು ನೆಹರು ಅವರು ವಿವರಿಸುತ್ತಾರೆ.
ಈ ಕಾಯ್ದೆಯಲ್ಲಿ ಮಾಂಟೆಗೋ ಕಾರ್ಯದರ್ಶಿಯಾಗಿರ್ತಾನೆ, ವೈಸ್ರಾಯ್ ಜೇಮ್ಸ್ ಬರ್ಡ್ ಆಗಿರ್ತಾನೆ. ಹಾಗಾಗಿ ಇವರಿಬ್ಬರು ಸೇರಿ ಜಾರಿಗೆ ತಂದಂತ ಕಾಯ್ದೆಯೇ ಮಾಂಟೆಗೋ ಜೇಮ್ಸ್ ಬರ್ಡ್ ಸುಧಾರಣಾ ಕಾಯ್ದೆಗಳು. ಮೊದಲನೇ ಮಹಾಯುದ್ಧ ಆಗಿದ್ದು 1914ರಿಂದ 1918ರವರೆಗೆ. ಈ ಯುದ್ಧದ ಸಂದರ್ಭದಲ್ಲಿ ಭಾರತೀಯರು ಬ್ರಿಟಿಷರ ಪರವಾಗಿ ಯುದ್ಧದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಹೋರಾಟಗಳು, ಹಿನ್ನೆಲೆಗಳು ಎಲ್ಲವೂ ಆಗಿದ್ದರೂ ಸಹ ಈ ಪ್ರೇರೇಪಿಸಿದ ಹಿನ್ನೆಲೆಯಲ್ಲಿ ಈ ಕಾಯ್ದೆಯು ಭಾರತೀಯರು ಏನಾದರೂ ಇಂಗ್ಲೆಂಡರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಇಂಗ್ಲೆಂಡ್ ಗೆಲ್ಲುತ್ತೆ ಅನ್ನೋ ಭರವಸೆ ಇತ್ತು. ಹಾಗಾಗಿ ಭಾರತೀಯರನ್ನು ಮನವೊಲಿಸುವುದಕ್ಕಾಗಿ ಮಾಂಟೆಗೋ ಜೇಮ್ಸ್ ಬರ್ಡ್ ಸುಧಾರಣಾ ಕಾಯ್ದೆಗಳು ಜಾರಿಗೆ ಬಂದವು. 20/8/1917ರಂದು ಬ್ರಿಟನ್ ಸಂಸತ್ತಿನಲ್ಲಿ ಈ ಕಾಯ್ದೆ ಘೋಷಣೆಯಾಗುತ್ತೆ. ಹಾಗಾಗಿ ಇದನ್ನು ಆಗಸ್ಟ್ ಕಾಯ್ದೆ ಅಂತಲೂ ಸಹ ಕರೀತಾರೆ. ಆಗ ಕಾರ್ಯದರ್ಶಿಯಾದಂತಹ ಮಾಂಟೆಗೋ ಅವನು ಹೇಳ್ತಾನೆ, ಭಾರತೀಯರಿಗೆ ಹಂತ ಹಂತವಾಗಿ ಜವಾಬ್ದಾರಿ ಸರ್ಕಾರವನ್ನು ನೀಡೋದೇ ಬ್ರಿಟಿಷ್ ಸರ್ಕಾರದ ಗುರಿ ಅಂತ ಘೋಷಣೆ ಮಾಡ್ತಾನೆ. ಅವನು ಘೋಷಣೆ ಮಾಡದೇ ಇದ್ದಿದ್ರೆ ವರ್ಲ್ಡ್ ವಾರ್ಗಳಲ್ಲಿ ಭಾರತೀಯ ಸೈನಿಕರು ಇಂಗ್ಲೆಂಡ್ ಪರವಾಗಿ ಹೋರಾಟ ಮಾಡ್ತಾ ಇರಲಿಲ್ಲ. ಹೀಗೆ ಹೇಳಿದ್ದಕ್ಕೇನೆ ಭಾರತೀಯರು ಇಂಗ್ಲೆಂಡರಿಗೆ ಸಪೋರ್ಟ್ ಮಾಡಿದ್ದು. ಆಗ ವೈಸರಾಯ್ ಆಗಿದ್ದಂತಹ ಜೇಮ್ಸ್ ಬರ್ಡ್ ಕೂಡ ರಾಜಕೀಯ ಸುಧಾರಣೆಗಳಿಗೆ ಧ್ವನಿಗೂಡಿಸುತ್ತಾನೆ. ಇದರ ಪರಿಣಾಮವಾಗಿ 1919ರಲ್ಲಿ ರಾಜಕೀಯ ಪರಿಷತ್ ಕಾಯ್ದೆಯನ್ನು ಕೂಡ ಜಾರಿಗೆ ಬರುತ್ತೆ. ಈ ಕಾಯ್ದೆಯ ಪ್ರಮುಖ ಅಂಶಗಳು ಏನಪ್ಪಾ ಅಂದರೆ, ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ನೀಡಲಾಗುತ್ತೆ. ಸೇಮ್ ಸಿಸ್ಟಮ್ ಕೂಡ ಪ್ರಾಂತ್ಯಗಳಲ್ಲಿಯೂ ಸಹ ದ್ವಿ ಸರ್ಕಾರ ವ್ಯವಸ್ಥೆಗೆ ಅವಕಾಶ ನೀಡಲಾಗುತ್ತೆ. ಭಾರತಕ್ಕೆ ಒಬ್ಬ ಹೈ ಕಮಿಷನರ್ ನೇಮಕ ಆಗ್ತಾನೆ. ಸ್ವಯಂ ಆಡಳಿತಯುತ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೂ ಕೂಡ ಭರವಸೆ ನೀಡಲಾಗುತ್ತೆ. ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟನ್ನು ಬೇರ್ಪಡಿಸಲ್ಪಟ್ಟು ಕೇಂದ್ರದಿಂದ ಬಂದಂತಹ ಹಣಕಾಸಿನಿಂದ ಕೇಂದ್ರದ ಆಡಳಿತ, ಪ್ರಾಂತ್ಯಗಳಿಂದ ಬಂದಂತಹ ಹಣಕಾಸಿನಿಂದ ಪ್ರಾಂತ್ಯದ ಆಡಳಿತ ಎಂದು ಎರಡು ಸಪ್ರೇಟ್ ಬಜೆಟ್ಗಳನ್ನು ಜಾರಿಗೆ ತರ್ತಾನೆ. ನೆಕ್ಸ್ಟ್, ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಬರೀ ಮುಸ್ಲಿಮರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಆದರೆ ಅದು ಈಗ ಮುಸ್ಲಿಮರಿಗೆ, ಸಿಖ್ಖರಿಗೆ, ಭಾರತೀಯರಿಗೆ, ಯುರೋಪಿಯನ್ನರಿಗೆ ಎಲ್ಲರಿಗೂ ಸಹ ಅವಕಾಶ ನೀಡಲಾಗುತ್ತೆ.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ ಭಾರತೀಯರಿಗೆ ಹಂತ ಹಂತವಾಗಿ ಜವಾಬ್ದಾರಿಗಳನ್ನು ಕೊಡುತ್ತೇನೆ ಎಂದು ಹೇಳಿ ಅವರಿಗೆ ಮೊದಲ ಮಹಾಯುದ್ಧದಲ್ಲಿ ಭಾಗವಹಿಸಲು ಹೇಳಿದರು. ನಂತರ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ ನೀಡಲಾಯಿತು. ದ್ವಿಸದನ ಶಾಸಕಾಂಗ ಪದ್ಧತಿಗೆ ಅವಕಾಶ ನೀಡಲಾಯಿತು. ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನು ಕೇವಲ ಒಂದು ವರ್ಗಕ್ಕೆ ಮಾತ್ರ ನಿಗದಿಪಡಿಸಿದ್ದರು. ಆದರೆ ಅದನ್ನು ಹಲವು ವರ್ಗಗಳಿಗೆ ಹಸ್ತಾಂತರವನ್ನು ಮಾಡಿ ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಡಲಾಯಿತು. ನಂತರ ಬಂದ ಭಾರತೀಯ ಸರ್ಕಾರ ಕಾಯ್ದೆ 1935, ಇದನ್ನು ಗಾಯತ್ರಿ ಅವರು ವಿವರಿಸುತ್ತಾರೆ.
1935ರ ಭಾರತ ಸರ್ಕಾರ ಕಾಯ್ದೆ. ಈ ಕಾಯ್ದೆ ಸಂವಿಧಾನ ರಚನೆಯಾಗಲು ಬುನಾದಿಯಾಗಿದೆ. ಈ ಕಾಯ್ದೆಯು 1928ರ ಮೋತಿಲಾಲ್ ನೆಹರೂರ ಅಧ್ಯಕ್ಷತೆಯಲ್ಲಿದ್ದಾಗ ಜಾರಿಗೊಂಡ ಕಾಯ್ದೆಯಾಗಿದ್ದು, ಸಂವಿಧಾನದ ಅನೇಕ ಅಂಶಗಳು ಈ ಕಾಯ್ದೆಯನ್ನು ಆಧರಿಸಿ ರಚನೆಯಾಗಿವೆ ಎಂದು ಹೇಳಬಹುದು. ಈ ಕಾಯ್ದೆಯು ಭಾರತ ಸರ್ಕಾರದ ಕಾಯ್ದೆ ಭಾರತವನ್ನು ಸಂಪೂರ್ಣ ಜವಾಬ್ದಾರಿಯುತ ಸರ್ಕಾರವನ್ನಾಗಿ ರೂಪುಗೊಳ್ಳಲು ಈ ಕಾಯ್ದೆಯು ಭಾರತಕ್ಕೆ ಜವಾಬ್ದಾರಿಯುತ ಸರ್ಕಾರವನ್ನು ರಚಿಸಲು ಅವಕಾಶ ಮಾಡಿಕೊಟ್ಟಿತು. ಈ ಕಾಯ್ದೆಯ ಪ್ರಮುಖ ಅಂಶಗಳೆಂದರೆ, ಇದು ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶ ಮಾಡಿಕೊಟ್ಟಿದೆ ಮತ್ತು ಈ ಕಾಯ್ದೆ ದ್ವಿ ಸರ್ಕಾರವನ್ನು ಸ್ಥಾಪನೆ ಮಾಡಿತು. ಇದು ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದು ಮತ್ತು ಭಾರತದಲ್ಲಿ ಫೆಡರಲ್ ಕೋರ್ಟ್ಸ್ ಅನ್ನು ಸಹ ಸ್ಥಾಪನೆ ಮಾಡಲಾಗಿದೆ. ಭಾರತದ ಸಂವಿಧಾನದಲ್ಲಿ ಎಷ್ಟು ಬೆಳವಣಿಗೆ ಆಗಿರುತ್ತೆ ಅಂತ ನೋಡೋ ಸಂದರ್ಭದಲ್ಲಿ, ರಾಜಕೀಯ ಬೆಳವಣಿಗೆ ಅನೇಕ 1935ರಲ್ಲಿ ಅನೇಕ ರಾಜಕೀಯ ಬೆಳವಣಿಗೆಗಳಾಗ್ತವೆ. ಆ ಬೆಳವಣಿಗೆಗಳನ್ನ ಈ ಕಾಯ್ದೆ ರೂಪದಲ್ಲಿ ಪ್ರಕಟ ಮಾಡಲಾಗಿದೆ. ಈ ಕಾಯ್ದೆಯು ಬ್ರಿಟಿಷರು ವಸಾಹತುಶಾಹಿಯನ್ನು ಭಾರತದಲ್ಲಿ ಆಡಳಿತ ನಡೆಸುತ್ತಿದ್ದಾಗ ಈ ಕಾಯ್ದೆಗಳು ಜಾರಿಗೆ ಬಂದಿದ್ದರಿಂದ ಬ್ರಿಟಿಷರ ಅನೇಕ ಹಿತಾಸಕ್ತಿಗಳು ಈ ಕಾಯ್ದೆಗಳ ರೂಪದಲ್ಲಿ ಜಾರಿಗೆ ಬಂದಿವೆ ಎಂದು ತಿಳಿಸಬಹುದಾಗಿದೆ.
ಈ ಕಾಯ್ದೆಯ ಪ್ರಮುಖ ಅಂಶವೇನೆಂದರೆ ಭಾರತದ ಸಂಪೂರ್ಣ ಜವಾಬ್ದಾರಿಯನ್ನು ಸರ್ಕಾರ ರಚಿಸಲು ಅವಕಾಶ ನೀಡಿತು.
ನಂತರ ಕೇಂದ್ರದಲ್ಲಿ ಮಾತ್ರ ದ್ವಿಸರ್ಕಾರ ಪದ್ಧತಿಯನ್ನು ಸ್ಥಾಪಿಸಲಾಯಿತು. ಪ್ರಾಂತ್ಯಗಳಲ್ಲಿ ಇದ್ದ ದ್ವಿಸರ್ಕಾರ ಪದ್ಧತಿಯನ್ನು ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಯಂತೆಯನ್ನು ನೀಡಲಾಯಿತು. ಸ್ವಯಂತೆ ಅಂದರೆ ಅವುಗಳೇ ಅಲ್ಲಿನ ಆಡಳಿತವನ್ನು ನಡೆಸಿಕೊಳ್ಳಬೇಕಾಯಿತು ಎಂದು ಈ ಕಾಯ್ದೆ ಹೇಳುತ್ತದೆ. ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು. ಭಾರತದಲ್ಲಿ ಸಂವಿಧಾನಾತ್ಮಕ ಬೆಳವಣಿಗೆಯನ್ನು ನಾವು ಇಲ್ಲಿಯವರೆಗೂ ಚರ್ಚಿಸಿದ್ದೇವೆ. ಅದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಕಾಲದಲ್ಲಿ ಜಾರಿಗೊಂಡ ಕಾಯ್ದೆಗಳು ಮತ್ತು ಇಂಗ್ಲೆಂಡ್ ರಾಣಿ ಅವರ ಆಳ್ವಿಕೆ ಕಾಲದಲ್ಲಿ ಜಾರಿಗೊಂಡ ಕಾಯ್ದೆಗಳ ಬಗ್ಗೆ ಚರ್ಚಿಸಿದ್ದೇವೆ. ಆದುದರಿಂದ ಇದರಿಂದ ಈ ಚರ್ಚೆ ಮುಕ್ತಾಯಗೊಳಿಸುತ್ತೇವೆ.